ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿನ ಕದನ ಈ ಬಾರಿ ಹಲವು ಕಾರಣಗಳಿಗಾಗಿ ಕುತೂಹಲವನ್ನ ಮೂಡಿಸಿದೆ. ಕೊಪ್ಪಳ ಲೋಕಸಭಾ ಕ್ಷೇತ್ರ ಸದ್ಯ ಬಿಜೆಪಿ ವಶದಲ್ಲಿದೆ. ಆದರೆ ಸತತ 2 ಬಾರಿ ಗೆದ್ದ ಅಭ್ಯರ್ಥಿಯನ್ನ ಬದಲಿಸಿರುವ ಬಿಜೆಪಿ ಹೊಸ ಮುಖಕ್ಕೆ ಮಣೆ ಹಾಕಿದೆ. ಕಾಂಗ್ರೆಸ್ ಕಳೆದ ಬಾರಿ ಸೋತ ಅಭ್ಯರ್ಥಿಗೆ ಮಣೆ ಹಾಕಿದ್ರು ಅದಕ್ಕೊಂದು ರಾಜಕೀಯ ಮಹತ್ವ ಬಂದಿದೆ. ಹೇಗಾದ್ರೂ ಕ್ಷೇತ್ರವನ್ನ ವಶ ಮಾಡಿಕೊಳ್ಳುವ ಯತ್ನದಲ್ಲಿ ಕಾಂಗ್ರೆಸ್ ಇದೆ. ಬಿಜೆಪಿಯಲ್ಲಿ ಒಳಗೊಳಗೆ ಇರುವ ಅಸಮಾಧಾನದ ಕುದಿಯ ಲಾಭ ಕಾಂಗ್ರೆಸ್ಗೆ ಆಗಬಹುದಾ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಕಾರ್ಯಕ್ರಮ. ಕೊಪ್ಪಳ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದ ಪ್ರಾಥಮಿಕ ಮಾಹಿತಿಗಳು. ಕ್ಷೇತ್ರದಲ್ಲಿನ ಒಟ್ಟು ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ 8. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಸಿಂಧನೂರು, ಮಸ್ಕಿ, ಕುಷ್ಟಗಿ, ಕನಕಗಿರಿ, ಗಂಗಾವತಿ, ಯಲಬುರ್ಗಾ, ಕೊಪ್ಪಳ ಮತ್ತು ಶಿರಗುಪ್ಪ. 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಒಂದರಲ್ಲಿ ಮಾತ್ರ ಬಿಜೆಪಿ, ಮತ್ತೊಂದರಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಶಾಸಕ ಜನಾರ್ದನ್ ರೆಡ್ಡಿ ಅವರಿದ್ರು. ಅವರು ತಮ್ಮ ಪಕ್ಷವನ್ನ ಬಿಜೆಪಿ ಜೊತೆ ವಿಲೀನ ಮಾಡಿರೋದ್ರಿಂದ ಈ ಕ್ಷೇತ್ರದಲ್ಲಿ ಬಿಜೆಪಿ ಸಂಖ್ಯೆ ಈಗ 2 ಆಗತ್ತೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿನ ಒಟ್ಟು ಮತದಾರರ ಸಂಖ್ಯೆ ಇರೋದು 18,51,700. ಅದರಲ್ಲಿ ಪುರುಷ ಮತದಾರರ ಸಂಖ್ಯೆ 9,12,818, ಮಹಿಳಾ ಮತದಾರರ ಸಂಖ್ಯೆ 9,38,750, ಇತರೆ ಮತದಾರರ ಸಂಖ್ಯೆ 132. ಜಾತಿವಾರು ಮತದಾರರ ವಿವರ ಈ ಕ್ಷೇತ್ರದಲ್ಲಿ ಹೇಗಿದೆ ಅಂತ ನೋಡಿದ್ರೆ ಅತಿ ಹೆಚ್ಚಿರುವುದು ಲಿಂಗಾಯತ ಮತದಾರರು 5,05,000, ಅನಂತರ ಬರೋದು ಕುರುಬರು 4,15,300, ಮುಸ್ಲಿಂ ಮತದಾರರ ಸಂಖ್ಯೆ ಕೂಡ ಹೆಚ್ಚೇ ಇದೆ 3,11,000, ಅನಂತರ ಬರೋದು ಪರಿಶಿಷ್ಟ ಜಾತಿಯವರು 3 ಲಕ್ಷ, ಪರಿಶಿಷ್ಟ ಪಂಗಡ ಮತದಾರರು 2 ಲಕ್ಷ, ಬಲಿಜ ಸಮುದಾಯದ ಮತದಾರರ ಸಂಖ್ಯೆ 70,400, ರೆಡ್ಡಿ ಮತದಾರರ ಸಂಖ್ಯೆ 50,000. ಹಿಂದಿನ ಚುನಾವಣೆಗಳ ಫಲಿತಾಂಶ ಹೇಗಿದೆ ಅಂತ ನೋಡಿದ್ರೆ 2019 ಮತ್ತು 2014 ಎರಡೂ ಚುನಾವಣೆಗಳಲ್ಲಿ ಬಿಜೆಪಿಯ ಸಂಗಣ್ಣ ಕರಡಿ ಅವರು ಗೆಲುವನ್ನು ದಾಖಲಿಸಿದ್ರು. ಹಾಗೆಯೇ ಹಿಂದಿನ ಚುನಾವಣೆಯಲ್ಲಿ ಮತ ಹಂಚಿಕೆ ಪ್ರಮಾಣ ಹೇಗಿತ್ತು ಅಂತ ನಾವು ನೋಡೋದಾದ್ರೆ 2019ರಲ್ಲಿ ಬಿಜೆಪಿಗೆ ಬಂದಿದ್ದು 49.25% ಮತ ಪ್ರಮಾಣ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಬಂದಿದ್ದು 46.10% ಮತ ಪ್ರಮಾಣ. ಹಾಗೆಯೇ 2014ರ ಚುನಾವಣೆಯಲ್ಲಿ ಏನಾಗಿತ್ತು ಅಂತ ನೋಡಿದ್ರೆ ಬಿಜೆಪಿಗೆ ಸಿಕ್ಕಿದ್ದು 48.32% ಮತ, ಆದರೆ ಕಾಂಗ್ರೆಸ್ಗೆ ಸಿಕ್ಕಿದ್ದು 45.10% ಮತ ಪ್ರಮಾಣ. ಈವರೆಗಿನ 17 ಚುನಾವಣೆಗಳಲ್ಲಿ ಕಾಂಗ್ರೆಸ್ 10 ಬಾರಿ ಗೆದ್ದಿದೆ, ಬಿಜೆಪಿ 3 ಬಾರಿ ಗೆಲುವನ್ನು ದಾಖಲಿಸಿದೆ. ಜನತಾದಳ 2 ಬಾರಿ, ಒಮ್ಮೆ ಪಕ್ಷೇತರ ಅಭ್ಯರ್ಥಿ, ಒಮ್ಮೆ ಲೋಕಸೇವಕ ಸಂಘದ ಅಭ್ಯರ್ಥಿ ಈ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. 2009ರಿಂದ ಇಲ್ಲಿ ನೆಲೆಯನ್ನ ಕಂಡುಕೊಂಡ ಬಿಜೆಪಿ ಅನಂತರ ಸತತ 3 ಗೆಲುವುಗಳನ್ನ ಸಾಧಿಸಿದ್ದು ಕ್ಷೇತ್ರವನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಬಿಜೆಪಿಯಿಂದ ಹೊಸ ಮುಖ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಹಿಡಿತವಿದ್ದ ಕ್ಷೇತ್ರದಲ್ಲಿ ಬಿಜೆಪಿ ಪ್ರಾಬಲ್ಯವನ್ನ ಮೆರಿತಾ ಇತ್ತು. ಸಂಗಣ್ಣ ಕರಡಿ ಈಗಾಗಲೇ ಸತತ 2 ಬಾರಿ ಗೆದ್ದಿದ್ರು. ಹ್ಯಾಟ್ರಿಕ್ ಗೆಲುವಿನ ಆಸೆಯಲ್ಲಿದ್ದಂತ ಅವರಿಗೆ ಟಿಕೆಟ್ ಈ ಬಾರಿ ಸಿಕ್ಕಿಲ್ಲ.
ಹಾಗೆ ಈ ಬಗ್ಗೆ ಬಹಳ ಮೊದಲಿನಿಂದಲೇ ಒಂದು ಸುಳುವು ಕೂಡ ಇತ್ತು. ಟಿಕೆಟ್ ಫೈಟ್ನಲ್ಲಿ ಸಂಗಣ್ಣ ಕರಡಿಗೆ ಪೈಪೋಟಿ ಒಡ್ಡಿದ್ದಂತ ಕೆಎಸ್ ಆಸ್ಪತ್ರೆಯ ಮಾಲೀಕ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರಿಗೆ ಬಿಜೆಪಿ ಮಣೆ ಹಾಕಿದೆ. ಅವರು ಬಹಳ ಮೊದಲಿಂದಲೂ ಕ್ಷೇತ್ರದಲ್ಲಿ ಸುತ್ತಾಡಿ ತಾವೂ ಕೂಡ ಪ್ರಬಲ ಆಕಾಂಕ್ಷಿ ಅಂತ ಬಹಿರಂಗವಾಗಿಯೇ ಹೇಳ್ಕೊಂಡು ಬರ್ತಾ ಇದ್ರು. 2019ರಲ್ಲಿ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಎಂಪಿ ಟಿಕೆಟ್ಗೆ ಪ್ರಯತ್ನ ಪಟ್ಟಿದ್ರು. ಆದ್ರೆ ಆಗ ಅವರಿಗೆ ಟಿಕೆಟ್ ಕೈತಪ್ಪಿತ್ತು. ಈ ಬಾರಿ ಅವರು ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊಸ ಮುಖ ಆಗಿದ್ರು ಕೂಡ ಅವರ ಕುಟುಂಬ ಕೂಡ ರಾಜಕಾರಣದಲ್ಲಿದೆ. ಅವರ ತಂದೆ ಕೆ ಶರಣಪ್ಪ ಅವರು 1994ರಲ್ಲಿ ಜೆಡಿಎಸ್ನಿಂದ ಸ್ಪರ್ಧೆ ಮಾಡಿ ಶಾಸಕರಾಗಿದ್ರು. ಈಗ ಅವರು ಬಿಜೆಪಿಯಲ್ಲಿದ್ದಾರೆ. ಬಸವರಾಜ್ ಅವರ ಸಹೋದರ ಕೆ ಮಹೇಶ್ ಅವರು ಬಿಜೆಪಿಯಿಂದನೇ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು. ಹೀಗೆ ಇವರ ಕುಟುಂಬ ಮುಂಚಿನಿಂದಲೂ ರಾಜಕೀಯ ನಂಟನ್ನ ಹೊಂದಿದೆ. ಬಸವರಾಜ್ ಕ್ಯಾವಟೂರ್ ಅವರು ರಾಜಕೀಯದಲ್ಲಿ ನೇರವಾಗಿ ಪಾಲ್ಗೊಂಡಿದ್ದು ಇತ್ತೀಚಿನ ವರ್ಷಗಳಲ್ಲಿ. ತಂದೆಯ ಪ್ರಭಾವದ ನೆರವಿನಿಂದಲೂ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಂಡಿದ್ರು. ಟಿಕೆಟ್ ಸಿಗದೇ ಇರೋದಕ್ಕೆ ಸಂಗಣ್ಣ ಕರಡಿ ಅಸಮಾಧಾನಗೊಂಡಿದ್ದಾರೆ. ಅವರ ಬೆಂಬಲಿಗರು ದಾಂಧಲೆ ನಡೆಸಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಇವೆಲ್ಲವೂ ನಡೆದು ಹೋಗಿದೆ. ಅವರನ್ನ ಕಾಂಗ್ರೆಸ್ ತನ್ನ ಕಡೆ ಸೆಳೆಯತ್ತೆ ಅನ್ನೋ ಸುದ್ದಿಗಳೂ ಇತ್ತು. ಆದರೆ ಕಾಂಗ್ರೆಸ್ ಸೇರುವುದಿಲ್ಲ ಅಂತ ಸಂಗಣ್ಣ ಕರಡಿ ಅವರೇ ಸ್ಪಷ್ಟಪಡಿಸಿದ್ದಾರೆ. ಈ ನಡುವೆ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು ಮತ್ತು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ನಿಂದ ಹಿಟ್ನಾಳ್ ಕುಟುಂಬಕ್ಕೆ ಮಣೆ. ಕಾಂಗ್ರೆಸ್ನಲ್ಲಿ ಕಳೆದ ಬಾರಿ ಸೋತಿದ್ದಂತ ರಾಜಶೇಖರ್ ಹಿಟ್ನಾಳ್ ಅವರೇ ಮತ್ತೊಮ್ಮೆ ಕಣಕ್ಕಿಳಿಯುವ ಅವಕಾಶವನ್ನು ಪಡೆದುಕೊಂಡಿದ್ದಾರೆ. ಕಾಂಗ್ರೆಸ್ ಟಿಕೆಟ್ಗಾಗಿ ಹಲವರು ಪೈಪೋಟಿಯನ್ನು ನಡೆಸಿದ್ರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಹಿಟ್ನಾಳ್ ಅವರಿಗೇನೆ ಟಿಕೆಟ್ ಘೋಷಣೆ ಮಾಡಿದೆ. ಸಂಗಣ್ಣ ಕರಡಿಗೆ ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ರಿಂದ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಬಹುದೇನೋ ಅನ್ನೋ ಅನುಮಾನ ಕೂಡ ಒಂದು ಹಂತದಲ್ಲಿ ಬಂದಿತ್ತು. ಆದರೆ ಹಾಗೇನೂ ಆಗಲಿಲ್ಲ. ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಹಿಟ್ನಾಳ್ ಕಳೆದ ಬಾರಿ ಸಂಗಣ್ಣ ಕರಡಿ ವಿರುದ್ಧ 37,424 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು. ಕುರುಬ ಸಮುದಾಯದ ರಾಜಶೇಖರ್ ಅವರು ರಾಜಕೀಯ ಕುಟುಂಬದ ಹಿನ್ನೆಲೆ ಉಳ್ಳವರೇ ಆಗಿದ್ದಾರೆ. ಅವರ ತಂದೆ ಬಸವರಾಜ್ ಕೆ ಹಿಟ್ನಾಳ್ ಅವರು 2004ರಲ್ಲಿ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಮೊದಲ ಬಾರಿಗೆ ಶಾಸಕರಾಗಿದ್ರು. ರಾಜಶೇಖರ್ ಅವರ ಸಹೋದರ ರಾಘವೇಂದ್ರ ಹಿಟ್ನಾಳ್ ಕೂಡ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಿಂದ ಸತತ 3 ಬಾರಿ ಶಾಸಕರಾಗಿದ್ದಾರೆ. ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಕುಟುಂಬ ಅವರದ್ದು. ಟಿಕೆಟ್ ಸಿಗುವ ಭರವಸೆ ಇದ್ದದ್ರಿಂದಾನೇ ರಾಜಶೇಖರ್ ಹಿಟ್ನಾಳ್ ಟಿಕೆಟ್ ಘೋಷಣೆ ಆಗೋದಕ್ಕಿಂತ ಮುಂಚೆನೆ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯವನ್ನ ಆರಂಭ ಮಾಡಿದ್ರು. ಬಿಜೆಪಿಗೆ ರೆಡ್ಡಿ ಬಲ. ಇನ್ನು ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಆಟ ಚುನಾವಣೆಯಲ್ಲಿ ಏನಿರಬಹುದು ಅನ್ನೋ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಅವರೀಗ ಬಿಜೆಪಿ ಪಕ್ಷ ಸೇರ್ಕೊಂಡಿದ್ದಾರೆ. ಬಿಜೆಪಿಯನ್ನ ಸೇರೋದಕ್ಕಾಗಿಯೇ ಹಲವು ಬಾರಿ ಯತ್ನವನ್ನು ಮಾಡಿದ್ರು. ಅದಾಗದ ಹಿನ್ನೆಲೆಯಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ ಕಟ್ಟಿ ಕಳೆದ ವಿಧಾನಸಭೆ ಚುನಾವಣೆಯನ್ನ ಗೆದ್ದಿದ್ದು ಅವರೊಬ್ಬರೇ ಆಗಿದ್ರು. ಬಿಜೆಪಿಗೆ ಸ್ವಲ್ಪ ಏಟನ್ನಂತೂ ಕೊಟ್ಟಿದ್ರು. ಜನಾರ್ದನ್ ರೆಡ್ಡಿ ಕಳೆದ ವಿಧಾನಸಭೆ ಚುನಾವಣೆ ಬಳಿಕ ಕಾಂಗ್ರೆಸ್ ಜೊತೆ ಉತ್ತಮ ಸಂಬಂಧವನ್ನ ಹೊಂದಿದ್ರು. ರಾಜ್ಯಸಭೆ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಿದ್ರು. ಕಳೆದ ಫೆಬ್ರವರಿಯಲ್ಲಿ ಅವರು ಸಿದ್ದರಾಮಯ್ಯನವರು ಮತ್ತು ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದು ಕುತೂಹಲವನ್ನ ಕೆರಳಿಸಿತ್ತು. ಇದಾದ ಬಳಿಕ ಅವರನ್ನ ಅಮಿತ್ ಶಾ ದೆಹಲಿಗೆ ಕರೆಸಿಕೊಂಡು ಮಾತಾಡಿದ್ರು. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಪರ ಕೆಲಸ ಮಾಡೋಕೆ ಅವರಿಗೆ ಸೂಚನೆ ಕೊಟ್ಟಿರಬಹುದು ಅನ್ನೋ ಅನುಮಾನ ಇತ್ತು. ಆದರೆ ಅಂತಿಮವಾಗಿ ಅವರು ಬಿಜೆಪಿ ಪಕ್ಷಕ್ಕೆ ಮರಳಿದ್ದಾರೆ.
ಒಳಗೊಳಗೇನೆ ಬಿಜೆಪಿಗೆ ಮರಳುವ ಮನಸ್ಸಿದ್ದಂತ ರೆಡ್ಡಿ ಅವರ ಆಸೆ ಈಗ ಈಡೇರಿದ್ದು, ಇನ್ನವರು ಬಿಜೆಪಿಗೆ ಈ ಚುನಾವಣೆಯಲ್ಲಿ ಬಲವಾಗಲಿದ್ದಾರೆ ಅಂತಾನೆ ವಿಶ್ಲೇಷಣೆಗಳಿದೆ. ಅದೇನೇ ಇದ್ರೂ ಕೂಡ 6 ಮಂದಿ ಕಾಂಗ್ರೆಸ್ ಶಾಸಕರಿದ್ದು ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚಿನ ಅನುಕೂಲ ಸಿಗುವ ಸಾಧ್ಯತೆಯನ್ನ ಇಲ್ಲಿ ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಗ್ಯಾರಂಟಿಗಳು ಪಕ್ಷದ ಅಭ್ಯರ್ಥಿಯನ್ನ ಕೈ ಹಿಡಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಾನೆ ಇಲ್ಲಿ ಹೇಳಲಾಗ್ತಿದೆ. ಹಾಲಿ ಸಂಸದ ಕರಡಿ ಸಂಗಣ್ಣ ಅವರ ಅಸಮಾಧಾನದ ಲಾಭವನ್ನು ಕಾಂಗ್ರೆಸ್ ಪಡೆಯಲಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಹೇಗಾದ್ರೂ ಈ ಬಾರಿ ಕೊಪ್ಪಳವನ್ನ ಕೈವಶ ಮಾಡಿಕೊಳ್ಳೇಬೇಕು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ರಣತಂತ್ರ ಮುಂದುವರೆದಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.